ಗಂಗೆ, ಯಾಕೆ ಫೋನ್ ಮಾಡಿದಲ್ಲ? ಬಕ್ಕ ಬಕ್ಕ ಅಂತ ಫೋನ್ ಮಾಡ್ದಲ್ಲ ಯಾಕವ? ಏ ಮಾಡ್ದೆ ಕಣಕ. ಯಾಕ ಫೋನ್ ಮಾಡ್ರೆ ಎತ್ತುತ್ತೇನಿಲ್ವಂತಲ್ಲ? ಎತ್ತುದರ ಆಯ್ತದ ಹಾಕು. ಯಾಕೆ ಹೇಳಿಲ್ವವ ನಿಮ್ಮವ್ವ? ಯಾಕೆ ಏನು ಅಂತ ಹೇಳಿಲ್ವಾ? ವಿವರಣೆ ಕೊಟ್ಟಿರ್ಬೇಕಲ್ಲ. ಅಯ್ಯೋ ಹೇಳ್ತು, ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ನಾನು ಹಂಗೆ ಹೇಳಿಲ್ಲ, ತಪ್ಪು ತಿಳ್ಕೊಂಡವಳೆ ಪದ್ಮ, ಅಂಟಕೊಳ್ಳಲ್ಲ ಅನ್ಕೊಂಡ್ ಬೋಯ್ತಿತ್ತು. ನಾನು ಹೇಳದ ಮಗ, ಹೂನ್ ಬಾಯಿ ಎಲ್ಲಿ ಹೋದ್ರು ಅಷ್ಟೇ, ಸುಮ್ಮನೆ ಬರೋದ ಎಷ್ಟು ಕೆಲಸ ಮುಗಿಸ್ಕೊಂಡು ಅಷ್ಟು ಬರೋದ, ನಮ್ಮ ಕೆಲಸ ಏನು ನೋಡ್ಕೊ ಬರೋದ ಅನ್ನಕ್ಕಿಲ್ಲ ಅವ್ವ. ನಾ ಏನೇನು ಸುಮ್ಮನೆ ಇಲ್ದ ಕಿತಾಪತಿ ಉತ್ಪತ್ತಿ ಮಾಡೋದು ಕಣ್ ಮಗ. ಹಿಂಗಾದ್ರೆ ಹೆಂಗೆ ಮಾಡೋದು, ಹೆಂಗೆ ಮಾಡೋದು ಗೊತ್ತಾಯ್ಕಿಲ್ಲ ಒಂಚೂರುವೆ. ಬುದ್ಧಿ ಬೇಡವಾ ಮನ್ಸನ್ಗೆ? ಏನು ಇವರೇ ಸರಿಯಾ ಎಷ್ಟು ಅಂತ ನಾವು ಹೇಳವ, ನಾವು ಅವನಿಗೆ ಹೇಳಕ್ಕಾಕಿಲ್ಲ ಕಣ್ ಮಗ. ನಿಜಕ್ಕೂ ಬೇಜಾರಾಗೋಯ್ತು ನನಗಂತೂ. ಅತ್ತೆ ನಿನಗೆ ಗೊತ್ತಲ್ಲ, ಮತ್ತೆ ಒಂಚೂರು ಸಿಕ್ಕರು ಸಾಕು, ಅದನ್ನೇ ದೊಡ್ಡದು ಮಾಡ್ತದೆ. ಏನು ಒಸಿ ಮಾತಾಡ್ಲಿಲ್ಲ, ಇರವ್ವ ಹಂಗೆ ಇರವ್ವ ಹಿಂಗೆ ಅನ್ಕೊಂಡು ನನಗೆ ಹೇಳಂಗಿಲ್ಲ ಬಿಡಂಗಿಲ್ಲ. ಈಗ ತಪ್ಪಿಲ್ಲ ಅಂದ್ರೆ ಬೇಕಾದ್ರೆ ಯಾಕಂಗೆ ಅಂದಿರಿ ನಮ್ಮ ಅವ್ವನಿಗೆ ಅಂತ ಅನ್ಬೋದು. ಪದ್ಮ ಚೆನ್ನಾಗಿ ಹೇಳಿದಳಂತಲ್ಲ, ಚೆನ್ನಾಗಿ ಹೇಳದಂತ ಕಣ್ಮಗ, ಹಿಂಗಂತೂ ಜಯಮ್ಮ ಅಂದ್ಬಿಟ್ಟು ಅವಳು ಕೇಳ್ಕೊಂಡವಳ, ಅರೆ ಸುಮ್ಮನೆ ಇರ್ಬೇಕು ತಾನೆ. ಅವಳು ನೋಡಿದ್ರೆ ಹಿಂಗಂಟಾಕವಳೆ, ಏನು ಅತ್ತೆ ಮಾತಾಡ್ತಿರೋದು ಮಗ. ಅಯ್ಯಪ್ಪ, ಒಸಿ ಮಾತಾಡ್ಲಿಲ್ಲ ಕಣ್ಮಗ, ನಿಜಕ್ಕೂ ನನಗೆ ಭಾಳ ಬೇಜಾರಾಗೋಯ್ತು. ಇನ್ನು ಯಾಕೆ ಹಿಂಗೆ ಮಾತಾಡಿರಿ ಅನ್ನೋಕ್ಕೂ ಗೊತ್ತಿಲ್ಲ. ಇನ್ನು ನನಗೆ ಅಂಬರ್ಕತ್ತದೆ, ಅದಕ್ಕೆ ಹೇಳ್ತೀನಿ ಸುಮ್ಕಿರಿ ಬೊಯ್ತೀನಿ ಅಂದ್ಬಿಟ್ಟು ಸುಮ್ಮನಾಗಿ ಆಮೇಲಿಂದ ಮಾಡಿದ್ನಲ್ಲ ಫೋನ್ ಅವನಿಗೆ ಚೆಂದಾಗಿ ಇಳ್ಸಿನಿ ಮರುವದಿಯ. ಇನ್ನೊಂದ್ಸತಿ ಯಾರು ಸುದ್ದಿನೂ ಮಾತಾಡ್ಬಾರ್ದು ಹಂಗೆ. ಅಲ್ಲ ಕಣ್ಮಗ, ನಾನು ಹೇಳೋದು ಯಾಕೆ ಬೇಕು ಅವನಿಗೆ ಎಲ್ಲವ? ಹಾಂ, ಯಾಕೆ ಬೇಕು? ಹೋಯ್ತು, ನಾನೇ ಕಳಿಸ್ತೆ ಕಣವ. ಇನ್ನು ಯಾರು ಹೋಗ್ಲಿಲ್ಲ ನೋಡು, ಬರ್ನಿಲ್ಲ ಬಿಟ್ನಿಲ್ಲ ಅಂತ ಅತ್ತೆ ಅಂತದೆ, ಹೋಗವ ಹೋಗಿ ನೋಡ್ಕೊಬವ್ವ ಅಂತ ಅದೇ ತಾನೇ. ಹೋದ್ಮೇಲೆ ಅವ್ನ ಡ್ಯೂಟಿ ಎಷ್ಟಿದೋ ಅಷ್ಟು ನೋಡ್ಕೊ ಬರ್ಬೇಕಲ್ಲ ಮಗ. ಇವೆಲ್ಲ ಯಾಕೆ ಮಗ ಹೇಳು ಮಗ ನೀನೇ. ಬೇಕಾ ಕೋಪ ಆಗಿದ್ರೆ ಬೇಕಾ ಬೋಯದ್ರೆ ಬೋದೆ ಬಿಡು, ಬಯಸ್ಕೊತೀನಿ ನಾನು. ಹಾಂ, ಇವೆಲ್ಲ ಯಾಕವ ಯಾಕೆ ಬೇಕು ಹೇಳು? ಕೋಪ ತಕ್ಕಿಲ್ವಾ? ಏ ಹೋಗವ, ಭಾಳ ಬೇಜಾರು ಕಂತೆ. ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ. ಈಗ ನಮ್ಮ ಊರಿಗೆ ಏನಾರು ಮಾತಾಡ್ತಿರ್ಬೇಕಾ ನನಗೆ ಹೆಂಗನ್ಸೋದು? ಅದೇನು ಅತ್ತೆ ಸುಮ್ಮನೆ ಒಂದೇ ಬೊಯ್ಯಕ್ಕಿಲ್ಲ, ಅವ್ರಿವ್ರಿಗೆ ಒಪ್ಪಿಸ್ಕೊಂಡ್ ಬೋಯ್ತದೆ, ಹಿಂಗೆ ಮಾಡೋರೆ ಹಿಂಗೆ ಮಾಡೋರೆ ನಮಗೆ ಮಾಡೋರೆ ಅಂತ. ಹಂಗಂದಾಗ ನನಗೆ ಎಷ್ಟು ಬೇಜಾರಾದದು ಹೇಳು. ಏನಾರು ಒಂದು ಸಿಕ್ಕರು ಸಾಕು ಅಂತಾನೆ ಕಾಯ್ತಾ ಇರ್ತದೆ. ಅಂಥದ್ರಲ್ಲಿ ಹಿಂಗೆಲ್ಲವ ಹೋಗಿದ್ದು ಡ್ಯೂಟಿ ತಮ್ಮ ಡ್ಯೂಟಿ ಎಷ್ಟು ಮುಗಿಸ್ಕೊಂಡು ಮನೆಗೆ ಬರಬೇಕು, ಇವೆಲ್ಲ ಕಿತಾಪತಿ ಉತ್ಪತ್ತಿ ಮಾಡಬೇಕು. ನನಗೆ ಬೇಜಾರಾಗಿ ಅದಕ್ಕೆ ನಾನು ಫೋನು ಎತ್ತಿಲ್ಲ. ಅಪ್ಪನೂ ಫೋನ್ ಮಾಡಿತ್ತು, ಅಪ್ಪನ ಫೋನು ಎತ್ತನಿಲ್ಲ, ಒಂದು ಫೋನು ಎತ್ತನಿಲ್ಲ. ಸುಮ್ಮನೆ ಅದು ಯಾಕೆ ಬೇಕು ಅಂದ್ಬಿಟ್ಟು ಇನ್ನು ಅಪ್ಪನ ಗೊತ್ತಾದ್ರೆ ಹೊಸಿ ಬರ್ತದ, ನನ್ನ ಮಗಳು ನೆಮ್ಮದಿಲ್ದಂಗೆ ಮಾಡ್ತೀಯ ನೀನು, ಹೋಗ್ಬಿಟ್ಟು ನಿನ್ನ ಕೆಲಸ ಎಷ್ಟು ಮುಗಿಸ್ಕೊಬರ್ದಾನೆ, ಅದೇ ಕಾಲ ತಂದಾಕಕ್ಕೆ ಹೋಗಿದ್ದೆ ನೀನು, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತದೆ ಅಪ್ಪ ಅಂದ್ಬಿಟ್ಟು ಅದನ್ನೂ ಹೇಳೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗೇನೆ ಕಣ್ಮಗ ನಾನು. ನಿಜವಾಗ್ಲೂ ಅಷ್ಟೊಂದು ಬೇಜಾರಾಗೋಯ್ತು ನನಗಂತೂ. ಏನು ಮಗ ಹಿಂಗಾದರೆ ಹೆಂಗೆ ಮಾಡೋದು ಅವನಂಗಾದ್ರೆ? ಏನಾರು ಮಾತಾಡ್ರೆ ಅದನ್ನೇ ತಗೊಂಡೋಗಿ ಗಂಟು ಹಾಕಿದ್ರೆ ಹೆಂಗೆ ಮಾಡೋದು ಹೇಳು ಮತ್ತೆ. ಅಯ್ಯಪ್ಪ ಭಗವಂತ, ಬೇಡ ಕಣ ಇವ್ರ ಸವಾಸಗಳೇ ನನಗಂತೂ ಸಾಕಾದಂಗೆ ಆಗ್ಬಿಟ್ಟದ ನನಗಂತೂ. ಎತ್ತಾಗೆತ್ತ ಹೊಡ್ದಾಡ ನಾನು.
ಅಯ್ಯೋ ಇತ್ತಾಗ ಹೇಳೋಣ ಅತ್ತಾಗ ಹೇಳೋನು, ಈಗ ಅವ್ವನಿಗೆ ಏನಾದ್ರು ಮಾತಾಡ್ತಿರ್ಬೇಕಾದ್ರೆ ನನ್ನ ಮನ್ಸು ಹೆಂಗೆ ತಡ್ದದು ಹೇಳು? ನನ್ಗೆ ಎಷ್ಟು ಬೇಜಾರಾದದ್ದು. ಅತ್ತೆ ಏನು ಅನ್ಕೊಂಡಾಳೋ ಏನೋ ಅನ್ನೋಕ್ಕೂ ಇಲ್ಲ, ಸುಮ್ಮ ಮಾತಾಡೋದನ್ನೇ ಅವರು ಬಾಯಿಗೆ ಬಂದಿದ್ದು ಬಾಯಿನಲ್ಲೇ ಕಾಡಿಸ್ತಾರೆ. ಅಂಥದ್ರಲ್ಲಿ ಇವರು ಕಣ್ಣ ಮೇಲೆ ಹೆಂಗಿರ್ಬೇಕು? ಯಾಕೆ ಪದ್ಮನ್ ಕುಟ್ಟೆ ಹೇಳಕ್ಕೆ ಹೋಗಿರೋದು? ಪದ್ಮನ್ ತಾನೇ ಬುದ್ಧಿ ಬೇಲ್ವಾ? ಬುದ್ಧಿ ಬೇಡವಾ ಮಗ? ಅಂಟಾಕ ಬುದ್ಧಿ ಯಾಕೆ ಕಲ್ತಿದ್ದಾಳ ಅವಳು? ಸರಿ ಅವಳು ಬುದ್ಧಿ ಕಲ್ತಿರೋದು, ಅವಳು ಬುದ್ಧಿನ ನನ್ಗೆ ಹಿಡಿಯಕ್ಕೆ ಅಂದ್ಬಿಡು. ನೀನು ಏನಾರು ಅನ್ಕೊಂಡು ನಿನ್ನ ಆದ್ನಿ ಬುದ್ಧಿ. ನನ್ನ ಪದ್ಮನ ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಸಖತ್ ಬೇಜಾರಾಗೋಯ್ತು ನನಗಂತೂ. ಏನು ಗೊತ್ತಾಯ್ಕಿಲ್ವಾ? ಏನೋ ಬಾಯ್ ತಪ್ಪಿ ಅಂತಾರು ಮಾತಾಡ್ತಾರೆ, ಯಾರು ಮಾತಾಡ್ದಾನೆ ಸತ್ವಂತ್ರ ಯಾರೂ ಇಲ್ಲ ಮಗ, ಎಲ್ಲ ಮಾತಾಡ್ತಾರೆ. ಅದಕ್ಕೆ ಈ ಥರವ ಈ ಥರ ತಂದಾಕ್ಬಿಟ್ಟು ತಮಾಸೆ ನೋಡಾರವ ಪದ್ಮ, ಏನು ಗೊತ್ತಾಯ್ಕಿಲ್ವ ಅವಳಿಗೆ? ಅಯ್ಯಪ್ಪ ಭಗವಂತ, ಯಾರು ಸರಿ ಅನ್ನೋದು ಯಾರು ತಪ್ಪು ಅನ್ನೋದು ಏನು ಒಂದು ಗೊತ್ತಾಯ್ಕಿಲ್ಲ ನನಗಂತೂ. ಬೇಜಾರಂದ್ರೆ ಬೇಜಾರಾಗೋದಂಗೆ ಆಗ್ಬಿಟ್ಟದೆ ಕಣ್ಮಗ ನನಗೆ. ಏಯ್ ಅದಕ್ಕೆ ಸುಮ್ಮನೆ ಫೋನು ಎತ್ತನಿಲ್ಲ, ಸುಮ್ಮನೆ ಫೋನ್ ಎತ್ತೋದು, ಮಾತು ಮಾತು ಬೆಳೆಯೋದು, ಬೇಜಾರು ಮಾಡ್ಕೊಳ್ಳೋದು, ಹಂಗಂದ್ಲು ಹಿಂಗಂದ್ಲು ನನ್ನ ಮಗಳು ಅಂತ ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು ನಾನು ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗಿವ್ನಿ. ಅಯ್ಯೋ ನಾನುವೇ ಪದ್ಮನ್ನು ಕೇಳಿದೆ, ಅವನಿಗೂ ಬೋದೆ ನಾನು, ಯಾಕವ ಬೇಕಾಗಿತ್ತು ನಿನಗೆ ಓದೋದು, ನಿನ್ನ ಕೆಲಸ ಎಷ್ಟು ಮುಗಿಸ್ಕೊಂಡು ನಿನ್ನ ಮನೆಗೆ ಬರಬೇಕು ನೀನು, ಇದೆಲ್ಲ ಯಾಕೆ ಬೇಕು ನಿನಗೆ ತಟ್ಕಲು ತಟಬಟ, ಅವ್ರು ಮಾತಾಡೋದು ಮಾತಾಡ್ಬಿಡ್ತಾರೆ, ಆಮೇಲೆ ನಿಮ್ಮೇ ಸಿಗಿಸ್ತಾರೆ ಅಂತ ಎಲ್ಲ ಎಂದೆ. ಪದ್ಮನ್ಗೂ ಬೋದೆ ನಾನು, ಅದು ಏನು ಪದ್ಮ ನೀನು, ನಮ್ಮವ್ವ ಏನಂದಿತ್ತು, ಯಾಕೆ ಹಿಂಗೆ ಇದು ಮಾಡಿದೆ ನೀನು ಅಂತ ಬೇಜಾರು ಮಾಡ್ಕೊಂಡಂಗ ಅನ್ನ. ಅಯ್ಯೋ ಇಲ್ಲ ಕರದಕ್ಕೆ ದೇವ್ರನಿಗೂ ನಿಂಗಮ್ಮನ ಕೊಟ್ಟ ಏನು ಆ ಥರ ಏನು ಹೇಳಲಿಲ್ಲ. ಓ ಯಾರು ಹೇಳಿದ್ರು ಅದಕ್ಕೆ ಮಾಮೂಲಿ ನಾನು ಮಾತಾಡ್ಬೇಕಾದ್ರೆ ಹ್ಞೂ ಜಯಮ್ಮನು ಹಂಗೆ ಅಂತಿತ್ತು ಅಂತ ಅಂದ್ಬಿಟ್ಟಿದ್ದೆ ಅಷ್ಟೇ ಕನ್ನೋದಕ್ಕೆ ನಾನು ಏನು ಮಾತಾಡಿಲ್ಲ. ಅವಮ್ಮ ಅದನ್ನೇ ದೊಡ್ಡದು ಮಾಡ್ಕೊಂಡು ಕೂತದಲ್ಲ, ಸಖತ್ ಬೇಜಾರಾಯ್ತದೆ ಕನ್ನೋದಕ್ಕೆ ನನಗೆ ಅನ್ಕೊಂಡು ಅವಳಂತಲ್ಲ ಏನಂತ ಏನಕ್ಕ ನಾನು ಎತ್ತಾಗೆ ಅಂತ ಸಾಯನೇ ಹೇಳಿ ನೀನೇ ಎತ್ತಾಗೆ ಅಂತ ಹೇಳನೆ. ಅವ್ವ ನೋಡಿದ್ರೆ ಏನೋ ಅಳ್ತಾ ಕುಂತದೆ, ಕೆಂಪಿ ಫೋನ್ ಎತ್ತತ್ತಿಲ್ಲ, ಹಬ್ಬಕ್ಕೆ ಬರ್ನಿಲ್ಲ ಅಂದರೆ ಅಪ್ಪ ಒಸಿ ಬೇಜಾರು ಮಾಡ್ಕೊಂಡದವ, ಇನ್ನು ಯಾಕೆ ನನ್ನ ಮಗಳಿಗೆ ಏನೋ ಅಂದಿದ್ದೀನಿ ನೀನು, ಅದಕ್ಕೆ ನನ್ನ ಮಗಳು ಬಂದಿಲ್ಲ ಅಂತದೆ ಅನ್ಕೊಂಡು ಏನು ಒಸಿ ಬೇಜಾರು ಮಾಡ್ಕೊತಿದ್ದಿಲ್ಲ. ಅವ್ವ ಅಳ್ಳಂಗೆ ಆಡ್ತಿದ್ಲು. ಅಕ್ಕ ಬಾ ನಾಳೆಗೆ ಹೋಗದ, ನಾನು ಬರ್ತೀನಿ ಬಕ್ಕ, ನೀನು ಬೇಜಾರು ಮಾಡ್ಕೊಬೇಡ ನೀನು, ಏನು ಅವ್ವ ಮಾತ್ರ ಚಿಂತೆ ಮಾಡ್ಬಿಡ್ತಾಳೆ ಇದನ್ನೇ ಹೇಳಕ್ಕಾಯ್ತದೆ ಬಾ, ನಾನು ಹೇಳ್ತೀನಿ ಇನ್ನೊಂದ್ಸತಿ ಯಾರ ಸುದ್ದಿಗೂ ಹೋಗ್ಬೇಡ ನೀನು ಅಂತ ಹೇಳ್ತೀನಿ. ನೀನು ಒತ್ಲಂತೆ ಹಬ್ಬ ಮಾಡಿಬಿಟ್ಟು ರೆಡಿ ಆಗಕ್ಕ ಹೋಗ್ಬಿಟ್ಟತ್ತಾಗ ಬರೋದ. ಸುಮ್ ಕೂತ್ಕೊಂಬಗ ಅನ್ಬೋಸ್ಲಿ. ಇವತ್ತು ಅತ್ತೆ ಒಂದೊಂದು ಮಾತಂದು ಒಂದು ಮಾತಂದಿಲ್ಲ, ಅವ್ರೇನು ಕಣ್ಣು ಮರೆಯಾಗ ಅವರೇ ನಮಗೆ ಕಣ್ಣು ಕಣ್ಣು ಚುಚ್ತವೆ, ನಮಗೆ ಎಷ್ಟು ಬೇಜಾರಾದದ್ದು ನನಗೆ ಹೇಳ್ತೀಯಲ್ಲ ನೀನು, ಹಾಗೆಲ್ಲ ಮಾತಾಡ್ಬೇಕಾ ನನಗೆ ಬೇಜಾರಾಕಿಲ್ವಾ? ಈಗ ನಮ್ಮ ಅವ್ವನಿಗೆ ಕೈಲಿ ಬಾಯ್ಲಿ ಅಂತ ಅತ್ತೆ ಮಾತಾಡ್ಬೇಕಾದ್ರೆ ಅವ್ರಿವ್ರಿಗೆ ಒಪ್ಪಿಸ್ಕೊಂಡು ಮಾತಾಡೋದು ಏನು ನಿಂಗೆ ಗೊತ್ತು ತಾನೇ? ವಾತಲ್ಲೂ ನಿಂಗೆ ಇವ್ ನಿಮ್ಮ ಅತ್ತೆಗೆ ಒಪ್ಪಿಸ್ಕೊಂಡು ಬೈತಿತ್ತು, ಸಾವಿತ್ರಕ್ಕಂಗೆ ಒಪ್ಪಿಸ್ಕೊಂಡು ಬೈತಿತ್ತು ಕಣ್ಮಗ. ಅಯ್ಯೋ ಅತ್ತೆನೂ ಒಸಿ ಬೈತಾ, ಅವಳಿಗೆ ಪದ್ಮನ್ಗೆ ಫೋನ್ ಮಾಡಿ ಒಸಿ ಬೈನಿಲ್ಲ ಬೈತು ಕಣ್ ಸುಮ್ಕಿರಕ, ನಿನ್ಗೆ ಹಾಕ್ಬೇಕು ಎಲ್ಲ ಬುದ್ಧಿ ಅನ್ಕೊಂಡು ಬೇಜಾರು ಮಾಡ್ಕೊಂಡು ಚೆನ್ನಾಗಿ ಉಕ್ಕಿದ್ಬಿಟ್ಟು ಬರೋಕೆ ಹಬ್ಬಕ್ಕೆ ಅಂತಿದ್ಲು. ಇನ್ನು ನಾನು ಹಂಗೆ ಮಾತಾಡಕ್ಕದ ಅಂದ್ಬಿಟ್ಟು ಅಷ್ಟು ಫೋನಲ್ಲಿ ಮಾತಾಡ್ತಿದ್ದ ನಾನುವೇ ಮಾಡೋದು ಹಬ್ಬ ಕರೆಯದ ಅಂತಾನೆ ಫೋನ್ ಮಾಡೋದತ್ತಾಗೆ ಬತ್ತೆ ಬೇಕಾ ಕುತ್ಕೊಂಡು ಮಾತಾಡೋಕ್ಕಾಯ್ತದೆ ಫೋನಲ್ಲಿ ಏನೋ ಸುದ್ದಿ. ಸುಮ್ಮನೆ ನೋಡು ನಮ್ಮ ಹೊತ್ತಿಗೆ ಹಬ್ಬ ಕರೆಯೋಕ್ಕೆ ಫೋನ್ ಮಾಡ್ದಾನೆ ಬಿಟ್ಟು ಇವಳು ಜಗಳಾಡಕ್ಕೆ ಮಾಡಾಳೆ ಅಂತ ಅನ್ಕೋತಾಳೆ ಅಂದ್ಬಿಟ್ಟು ನಾನು ಹಬ್ಬ ಕರೆಯೋಕ್ಕೆ ಅಂತಾನೆ ಫೋನ್ ಮಾಡ್ತಿದ್ದೆ. ಅಷ್ಟಕ್ಕೆ ಅತ್ತೆನೇ ಮಾತಾಡ್ತಿತ್ತಲ್ಲ, ನನ್ನ ಫೋನ್ ವೇಟಿಂಗಲ್ಲಿ ಬಂದಿತ್ತಲ್ಲ, ಅದಕ್ಕೆ ರಿಸೀವ್ ಮಾಡಿದ್ಲು. ಅತ್ತೆಗಂತೂ ರಿಸೀವ್ ಮಾಡು ಅಂದ್ಬಿಟ್ಟು ಆಮೇಲೆ ಹೇಳಿದ್ಲು ಎಲ್ಲನೂ ಹಿಂಗೆ ಹಿಂಗೆ ಕನ್ನೋದಕ್ಕೆ ನಾನು ಆ ಥರ ಮಾತಾಡಲಿಲ್ಲ, ಅದೇ ದೊಡ್ಡ ಸುದ್ದಿ ಮಾಡ್ಕೊಂಡದಲ್ಲ ನಿಂಗಮ್ಮ ಹ್ಞೂ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ. ಈಗ ಅತ್ತೆ ಕೇಳಿದ್ರೆ ತಾನೇ ಕೇಳ್ಕೊಂಡ್ರೆ ಏನು ಅನ್ನಕ್ಕಿಲ್ಲ ನೋಡು, ತಪ್ಪು ತಿಳ್ಕೊಳಕ್ಕಿಲ್ವ, ಹೆಂಗೆ ಮಾತಾಡೋಳೆ ಹೆಂಗೆ ಹೇಳೋಳು ನೋಡು ಅಂತ ಅನ್ಕೊಳಕ್ಕಿಲ್ವ ಅಂತ ಅವಳು ಬೇಜಾರು ಮಾಡ್ಕೊತಿದ್ಲು. ಅಯ್ಯೋ, ಇನ್ನು ಹಿಂಗತ್ತಾಗ ಏನಾರು ಒಂದು ಸಿಕ್ಬಿಟ್ರೆ ಅದನ್ನೇ ಒಂದು ದೊಡ್ಡ ಇದು ಮಾಡ್ಕೊಳ್ಳೋದಕ್ಕಂತ ಹಾಕಿ. ಅಯ್ಯೋ, ಹಂಗೆ ಕನ್ ಗಂಗೆ ಹಂಗೆ ಏನಾರು ಒಂದು ಚೂರು ಸಿಕ್ಕರ್ ಸಾಕು ಅದನ್ನೇ ಬೆಟ್ಟ ಮಾಡೋದೇ, ಉಳ್ಕಡ್ಡಿ ಸಿಕ್ಕರ್ ಸಾಕು ಅದನ್ನೇ ಒಂದು ಬೆಟ್ಟ ಮಾಡ್ಕೊಂಡು ಮಾತಾಡೋದು ಅವರು. ಅಂತ ಬಾಯಿಗೆ ನಾವು ಆಹಾರ ಹಾಕ್ಬೇಡ್ದು ತಾನೇ, ಗೊತ್ತಾಗಕ್ಕಿಲ್ವ ಅವನ್ಗೆ? ಆಯ್ತು ಅಕ್ಕ, ಒತ್ಲಂತೆ ಬಾತಾಗ ಓಟ್ ಬರದ. ಅಪ್ಪನ ಮಕ ನೋಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಅಪ್ಪ ನೋಡು ಯತ್ನೆ ಮಾಡ್ಬಿಡ್ತದೆ. ನನಗೆ ಹತ್ತಿದ ಕೋಪಕ್ಕೆ ಹೋಗ್ಲೇ ಬೇಡ್ದು ಅನ್ಕೊಬಿಟ್ಟಿದೆ. ಅಪ್ಪನ ಮಕ ನೋಡ್ಕೊ ಹೋಗ್ಬೇಕಾಗದೆ ಈಗ. ಏನೋ ಅಪ್ಪ ಬೇಜಾರು ಮಾಡ್ಕೊಳಕ್ಕಿಲ್ವಾ ಹೇಳು? ಹಂಗು ನೆನೆ ದಿವಸ ಸೀರೆ ಕೊಟ್ಟು ಕಳ್ಸಿದ್ನಲ್ಲವ, ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದ ಕನಕ. ಎಷ್ಟು ಕೊಟ್ಟೆ? ಎಂಟ್ನೂರೈವತ್ತು ಎಂಟ್ನೂರೈವತ್ತು ಯಶೋದಿಗೆ, ನನಗೆ, ನಿನಗೆ, ಇವಳಿಗೆ, ಯಾರಿಗೆ, ರತ್ನಿಗೆ. ಹ್ಞೂ ಎಲ್ಲರಿಗೂ ಎಂಟ್ನೂರೈವತ್ತು ಎಂಟ್ನೂರೈವತ್ತು. ಇವಳಿಗೆ ರಶ್ಮಿ ಮತ್ತು ಸೋಬಿತನ್ಗೆ ಒಂದೊಂದುವರೆ ಸಾವಿರ ರೂಪಾಯಿ ಕೊಟ್ಟು ಸಾವಿರದ ಮುನ್ನೂರೈವತ್ತು ಸಾವಿರದ ಮುನ್ನೂರೈವತ್ತು ಕೊಟ್ಟು ತಗೊಂಡೆ. ಸಾಕು, ಚೆನ್ನಾಗಿ ಕಂದ್ಬಿಡು. ಸಿಂಪಲಾಗಿ ಒಳ್ಳೆ ನೋಡಕ್ಕೂ ಗ್ರ್ಯಾಂಡಾಗಿ ಕಾಣ್ತವೆ, ಉಟ್ಕೊಂಡ್ರೆ ಉಟ್ಕೊಂಡಂಗೆ ಕಡಕ್ಕಿಲ್ಲ, ಚೆನ್ನಾಗದೆ. ಅತ್ತೆನೋ ಅಂತಿತ್ತು ಸೀರೆ ಚೆನ್ನಾಗಿರುತ್ತಂದ್ರೆ ನಿಮ್ಮ ಅಕ್ಕ ಮನೆ ಅಂತ. ಅಯ್ಯೋ ಅಕ್ಕ, ಅವೆಲ್ಲ ಕಡ್ಕೊಂಡು ಕೂತ್ಕೊಬಿಡ ನೀನು, ನಾಳೆಗೆ ಬಾ ನೀನು. ಅಪ್ಪ ಆಮೇಲೆ ಬೇಜಾರು ಮಾಡ್ಕೊತದೆ. ಅಯ್ಯೋ ಅಪ್ಪ ಸತಿ ಫೋನ್ ಮಾಡೋದು ನಾನು ಎತ್ತಿಲ್ಲ ಕೋಪಕ್ಕೆ, ಅವನ ಮೇಲಿರೋ ಕೋಪಕ್ಕೆ ಅಪ್ಪನ ಮೇಲೆ ಅಪ್ಪನ ಫೋನೇ ಎತ್ತಿಲ್ಲ ನಾನು. ನನಗೆ ಅಷ್ಟೇ ಬೇಜಾರಾಗ್ಬಿಡ್ತು ಕಣ್ಣು ಹಾಗಾಗಿ. ಎಷ್ಟು ಬೇಜಾರಾಯ್ತು ಗೊತ್ತಾ? ಅದು ಯಾಕೆ ಅವ್ರ ಕೈಲಿ ಅವರ ಮಾತು ಕೇಳಬೇಕು? ಅವ್ವ ಹೋಗ್ಬಿಟ್ಟು ಸುಮ್ಮನೆ ತನ್ನ ಕೆಲಸ ಮುಗಿಸ್ಕೊಬಾರ್ದ, ಹಿಂಗೆ ಎಲ್ಲ ರಗಳೆ ಮಾಡ್ಕೊ ಬಂದಲ್ಲ ಅಂದ್ಬಿಟ್ಟು ಓಸಿ ಕೋಪ ತಿತ್ತಿಲ್ಲ. ಸುಮ್ಮನೆ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಆಗಿ ನೀನೇನು ಮಾಡಿಯೇ? ಸರಿ ಕೂತ್ಕಾಕ ಆಯ್ತು, ಮಜ್ಜಿಗೆ ಮಾಡ್ಕೊ ಬರ್ತೀನಿ. ಏ ಬೇಡ ಬಾ, ಯಾವ ಮಜ್ಜಿಗೆನು ಬೇಡ ಏನು ಬೇಡ, ಹೋಯ್ತೀನಿ. ಏ ಕೂತ್ಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.